ಅದಕ್ಕಿಂತ ದೊಡ್ಡದು ದೊಡ್ಡ ರಿವಾರ್ಡ್ ಒಬ್ಬ ಆಕ್ಟರ್ಗೆ ಇನ್ನೊಂದಿಲ್ಲ. ಸೊ ನಮ್ಮ ಚಿತ್ರ ರಾಯಲ್ನ ಎಂಟೈರ್ ಫ್ಯಾಮಿಲಿ ಬಂದು ಕೂತ್ಕೊಂಡು ನೋಡ್ತಾ ಇದ್ದಾರೆ. ಫಸ್ಟ್ ಮೂವಿ ಲವರ್ಸ್ ನೋಡಿದ್ರು, ಈ ಮೂವಿ ಫ್ಯಾಮಿಲಿ ನೋಡಿದ್ರು. ಸೊ ತುಂಬಾ ಚೆನ್ನಾಗಿ ರೀಚ್ ಆಗ್ತಾ ಇದೆ. ಅಂಡ್ ಪ್ರತಿಯೊಬ್ರು ನೋಡಿ, ಇಲ್ಲಿ ಇಷ್ಟೊಂದು ಜನ ನಮ್ಮ ಮೂವಿಗೆ ಬಂದು ಪ್ರೀತಿಯಿಂದ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಅವ್ರಿಗೆಲ್ಲರಿಗೂ thanks, big thanks.
ಮೇಲಾಗಿ ಆ, ಈ ಸಿನಿಮಾ ನೋಡ್ತಾ ತುಂಬಾ ಜನ ಕನೆಕ್ಟ್ ಆಗಿದ್ರು. ಕಿಸ್ ಫಿಲಮ್ ಕೂಡ ಇದೇ ತರ ಆಗಿತ್ತು ಅಂತ ಜನ ಮಾತಾಡ್ತಿದ್ದಾರೆ. ಅಂದ್ರೆ ಕನೆಕ್ಟ್ ಆಗ್ತಾರೆ ವಿರಾಟ್ಗೆ, ಕಿಸ್ಗೂ ಕನೆಕ್ಟ್ ಆಗ್ತಿದ್ದಾರೆ, ರಾಯಲು ಕನೆಕ್ಟ್ ಆಗ್ತಿದ್ದಾರೆ. ಈ ಕನೆಕ್ಟಿವಿಟಿನ ಹೇಗೆ ಫೀಲ್ ಮಾಡ್ತೀವಿ?
ಸರ್, ಕನೆಕ್ಟಿವಿಟಿ ಅನ್ನೋದಕ್ಕಿಂತ ನಾವು ಏನೇ ಯಾವುದೇ ಕೆಲಸನ ಹಾನೆಸ್ಟ್ ಆಗಿ ಮಾಡೋ ಜನ ಅದನ್ನ ತಗೊಂಡೇ ತಗೋತಾರೆ. ಡೆಫಿನೆಟ್ಲಿ ಈ ಸಿನಿಮಾ ಪ್ರತಿಯೊಬ್ಬರಿಗೂ ಇಷ್ಟ ಆಗಿದೆ. ಇವಾಗ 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 ಈಗ ನೋಡಿ, ನೈಟ್ ಶೋ ಇಷ್ಟು ಜನ ಇರೋದ್ರಿಂದ ಆ, ಇನ್ನ ಹೆಚ್ಚು ಹೆಚ್ಚು ಜನಕ್ಕೆ ತಲುಪುತ್ತೆ ಅನ್ನೋ ಭರವಸೆಯಲ್ಲಿ ಇದೀವಿ. ಆ್ಯಂಡ್ ಆಲ್ಸೋ ನೋಡಿ, ಆ, ಇಲ್ಲಿ ಎಲ್ಲ ಚಿಕ್ಕ ಮಕ್ಕಳಿಂದ ಹಿಡಿದು ಏಜ್ ಆಗಿರೋರ್ಗು ಎಲ್ಲರೂ ಬಂದಿದ್ದಾರೆ, ಎಲ್ಲರೂ ಎಂಜಾಯ್ ಮಾಡ್ತಿದ್ದಾರೆ. ಅಂದ್ರೆ ಒಂದು ಫ್ಯಾಮಿಲಿ ಸೆಲೆಬ್ರೇಷನ್ ತರ ಇದೆ ನಮ್ಮ ಮೂವಿ. ಅಮ್ಮಂದ್ರಿಗೆ ತುಂಬಾ ಇಷ್ಟ ಆಗುತ್ತೆ, ಮಕ್ಳುಗಳಿಗೆ ಇಷ್ಟ ಆಗುತ್ತೆ, ಒಂದು ತಾಯಿ ಸೆಂಟಿಮೆಂಟ್ ಇದೆ. ಸೊ ಒಂದು ಮುಜುಗರ ಇಲ್ಲದೆ, ಒಂದು ವಲ್ಗರ್ ಸೀನ್ಸ್ ಇದೆ, ಎಂಟೈರ್ ಫ್ಯಾಮಿಲಿ ನೋಡೋ ಥರ ಸಿನಿಮಾ. ಸೊ ಎಲ್ರು ಮನೆ ಮಗ ಆಗ್ಬೇಕು ಅಂತಾನೆ ಈ ಸಿನಿಮಾ ಮಾಡಿರೋದು. ಸೊ ಎಲ್ರು ಮನೆ ಮಗ ಆಗಿರ್ತೀನಿ ಅಂತ ಅನ್ಸುತ್ತೆ.
ಸರ್, ಎಸ್ಪೆಷಲಿ ನೈಟ್ ಶೋ ಇದು ಫ್ಯಾಮಿಲಿ ಫ್ಯಾಮಿಲಿ ಬಂದು ತಪ್ಕೊಂತಿದ್ರು, ಎಷ್ಟೊಂದು ಜನ ಅಳ್ತಾ ಇದ್ರು, ಲೇಡೀಸ್ ಎಲ್ಲ, ಎಷ್ಟೊಂದು ಜನ ಅಜ್ಜಿದಿರೆಲ್ಲ ನಿಮ್ಗೆ ವಿಶ್ ಮಾಡೋದ್ರು, ಏನು ಹೇಳಿ?
ಸರ್, ಅದಕ್ಕೋಸ್ಕರನೇ ಸಿನಿಮಾ ಮಾಡೋದು. ಈಗ ಸಿ ಇಲ್ಲ, ನನ್ ಕಿಸ್ ಬಂದು ಕಂಪ್ಲೀಟ್ ಲವರ್ಸ್ ನೋಡಿದ್ರು, ಬಟ್ ಈ ಈ ಈ ಫೀಲಿಂಗ್ ಬೇರೆ ತರ ಇದೆ. ಅಂಡ್ ಪ್ರತಿಯೊಬ್ಬರು ಅವ್ರ ಮನೆ ಮಗ ತರ ಫೀಲ್ ಮಾಡ್ತಾ ಇದ್ದಾರೆ. ಅಂಡ್ ಈಗೆಲ್ಲ ಇಲ್ಲೇ ಬಂದು ಆಶೀರ್ವಾದಗಳು ಮಾಡಿದ್ರು ಎಷ್ಟೊಂದ್ ಜನ, ಹಿಂಗೆ ಮಾಡಪ್ಪ, ಚೆನ್ನಾಗಾಗ್ಲಿ ನಿನ್ ಕೆರಿಯರ್ ಅಂತ. ಆ, ಆ ಬ್ಲೆಸ್ಸಿಂಗ್ ಸಿಕ್ಕ ಸಿಗೋದಕ್ಕೋಸ್ಕರನೇ ಇಷ್ಟೆಲ್ಲ ಕಷ್ಟಪಟ್ಟು ನಾಲ್ಕು ನಾಲ್ಕು ವರ್ಷ ಆದ್ಮೇಲೆ ಆ, ತೆರೆ ಮೇಲೆ ಬಂದಿರೋದು. ಜನ ಎಷ್ಟು ಇಷ್ಟಪಡ್ತಾರೆ, ಜನ ನೋಡೋವರೆಗೂ ನಾನು ಸಿನಿಮಾ ಮಾಡ್ತೀನಿ ಸರ್. ಯಾಕಂದ್ರೆ ನಂಗೆ ಯಾವ್ದು ಯಾರು ಬ್ಯಾಕ್ಗ್ರೌಂಡ್ ಇಲ್ಲ, ಆ, ಜನನೇ ನನ್ನ ಬ್ಯಾಕ್ಗ್ರೌಂಡ್. ಅವ್ರು ಎಲ್ಲಿವರೆಗೂ ನನಗೋಸ್ಕರ ಒಂದು ಥಿಯೇಟ್ರಿಗೆ ನೋಡ್ತಾರೆ. ಯಾಕಂದ್ರೆ ಸೀರಿಯಲ್ ಇಂದಾನು ಕೈ ಹಿಡ್ದು ಇಲ್ಲಿವರೆಗೂ ಅವರೇ ಕರ್ಕೊಂಡ್ ಬಂದಿರೋದು. ಅವ್ರು ಎಲ್ಲಿವರೆಗೂ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾರೆ ಅಲ್ಲಿವರೆಗೂ ನಾನು ಡೆಫಿನೆಟ್ಲಿ ಮಾಡ್ತೀನಿ ಸರ್. ಅದು ಯಾವ ಥರನಾದ್ರೂ ಆಗಿರ್ಬೋದು, ಅವ್ರಿಗಂತೂ ಅವ್ರು ಕೊಡೋ ದುಡ್ಡಿಗೆ ಮೋಸ ಆಗದೆ ಇರೋ ಥರ ಫೈಟ್ ಆಗಲಿ, ಡಾನ್ಸ್ ಆಗಲಿ, ಆ್ಯಕ್ಟಿಂಗ್ ಆಗಲಿ, ಅದು ಎಷ್ಟೇ ಟಫ್ ಇರೋ ಪ್ರತಿ ಮೂವಿಗೂ ಒಂದು ಬೇರೆ ಬೇರೆ ಕೊಡಬೇಕು ಅಂತಾನೆ ಟ್ರೈ ಮಾಡ್ತಿರೋದು ಸರ್. ಸೊ
ಮೇಲಾಗಿ ನಾಲ್ಕು ನಾಲ್ಕು ವರ್ಷ ಶ್ರಮ. ರವಿ ವರ್ಮ ಅವರು ಫೈಟ್ ಕಂಪೋಸ್ ಮಾಡ್ಬೇಕಾದ್ರೆ ಅದಾದ ಕಾಲಿಗೇಟ್ ಆಗಿದ್ದ ಬಗ್ಗೆ ಹೇಳ್ತಾರೆ. ಎಲ್ಲವನ್ನು ಕೇರ್ ಮಾಡ್ದೇನೆ ಮಾಡದಂತ, ಅಂದ್ರೆ ಪ್ರತಿಯೊಬ್ಬ ಹೀರೋನು ಪಡ್ಬೇಕಂತ ಶ್ರಮ ಪಟ್ಟಿದ್ದಾರೆ ವಿರಾಟ್. ಈ ಶ್ರಮ ಮತ್ತು ಈ ರಿಲೀಸಿಂಗು, ಈ ಸ್ಕ್ರೀನ್ ಮೇಲೆ ನೋಡಿದಂತಹ ಫೀಲು, ಈ ರಶ್ಶು ಎಷ್ಟು ಎನರ್ಜಿ ಕೊಡುತ್ತೆ ವಿರಾಟ್ಗೆ?
ಸರ್, ನಮಗೆ ಅಲ್ಲಿ ಏನೇ ಕೈ ಕಾಲು ಮುರಿದೋಗಿ ಟಯರ್ಡ್ ಆದ್ರು ಆ ಟಯರ್ಡ್ ಅನ್ಸಲ್ಲ ಸರ್. ಯಾಕಂದ್ರೆ ಜನ ಇಲ್ಲಿ ಥಿಯೇಟ್ರಲ್ಲಿ ಎಂಜಾಯ್ ಮಾಡ್ತಿರೋದು ನೋಡಿದಾಗ ಇನ್ನ ಬೇಕಾದ್ರೆ ಇನ್ನೂ ಒಂದು ಸ್ಟೇಟ್ ಮಾಡ್ಕೊಳ್ಳೋಣ, ಇನ್ನೂ ಒಂದಷ್ಟು ಹೊಸ ಟ್ರೈ ಮಾಡೋಣ ಅಂತಾನೆ ಅನ್ಸುತ್ತೆ. ಯಾಕಂದ್ರೆ ಆ, ದುಡ್ಡಿಗಂತೂ ಡೆಫಿನೆಟ್ಲಿ ಮಾಡ್ತಾ ಇಲ್ಲ ಸರ್. ಇವತ್ತವರೆಗೂ ನನ್ನ ಪ್ಯಾಷನ್ಗೋಸ್ಕರನೇ ಮಾಡ್ತಾ ಇರೋದು. ಯಾಕಂದ್ರೆ ಜರ್ಮನಿಯಲ್ಲಿ ಕೆಲಸ ಎಲ್ಲ ಬಿಟ್ಟು ಬಂದು ಇಲ್ಲಿ ರಂಗಾಯಣ, ರಂಗಶಂಕರ, ಆಮೇಲೆ ಸೀರಿಯಲ್, ಸಿನಿಮಾ, ಸೊ ಒಂದೊಂದು ಹೆಜ್ಜೆ ಇಟ್ಕೊಂಡೇ ಬಂದಿರೋದು. ಒಂದ್ ಟೈಮ್ ಇದೆ, ಅವಾಗ ಚೆನ್ನಾಗಿ ರೆಡಿ ಆಗ್ಬಿಟ್ಟು ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೆ, ಮಾಲಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೆ. ಸೀರಿಯಲ್ ಮಾಡ್ಬೇಕಾದ್ರೆ ಯಾರು ರೆಕಗ್ನೈಸ್ ಮಾಡ್ತಾರ, ಒಂದ್ ಫೋಟೋ ತಗೊಂತಾರ ಅಂತ. ಅವಾಗ ಯಾರು ಒಂದ್ ಫೋಟೋ ತಗೊಂಡು ಖುಷಿ ಆಗ್ಬಿಡೋದು. ಇವತ್ತು ಅಲ್ಲಿಂದ ಇಲ್ಲಿವರೆಗೂ ಜರ್ನಿ, ಒಂಬತ್ತು ವರ್ಷಕ್ಕೆ ಒಂದು ಸಿನಿಮಾ ಒಂದು ಸೀರಿಯಲ್ ಅಷ್ಟೇ ಮಾಡಿದ್ದಿದ್ದು ನಾನು. ಸೊ ಒಳ್ಳೇದು ಮಾಡಬೇಕು. ಆ್ಯಂಡ್ ಕೆಲವು ಸಲ ಬಂದಿದ್ದು ಮಾಡೋಕ್ಕಾಗಲ್ಲ, ನಮ್ಗೆ ಬರೋದ್ರಲ್ಲಿ ಬೆಸ್ಟ್ ಪಿಕ್ ಮಾಡಬೇಕು. ಅಕಸ್ಮಾತ್ ಬೆಸ್ಟ್ ಬಂದಿಲ್ಲ ಅಂತಂದರೆ ಅದನ್ನ ಸೈಡ್ಗಿಟ್ಟು ಮತ್ತೆ ಬೆಸ್ಟ್ ಬರೋವರೆಗೂ ಕಾಯಬೇಕು. ಸೊ ಈ ಥರ ಸಿಚುವೇಶನ್ ಹೊರಗಡೆಯಿಂದ ಬಂದರೆ. But thanks to Jayanna Bhoganna sir ಮತ್ತು ದಿನಕರ್ ಸರ್, ನನಗೋಸ್ಕರ ಒಂದು ಸ್ಟಾರ್ಗೆ ಖರ್ಚು ಮಾಡೋ ಅಷ್ಟು ಖರ್ಚು ಮಾಡಿ ರಾಯಲ್ ಅಂತ ರಾ ಸಿನಿಮಾನ ರಾಯಲ್ ಆಗಿ ಮಾಡಿದ್ದಾರೆ. ಆ್ಯಂಡ್ ನಮ್ಮ ಜನತೆ ರಾಯಲ್ ಆಗಿ ಮೆಚ್ಕೊಂಡಿದ್ದಾರೆ. ನೈಟ್ ಶೋ ಅಲ್ಲಿ ಇಷ್ಟೊಂದು ಜನ ಫ್ಯಾಮಿಲಿ ಬಂದು ನೋಡಿ, ಶೋ ಮುಗಿದ್ರು ಎಲ್ಲ ಇಷ್ಟೊಂದು ಪ್ರೀತಿಯಿಂದ ಇಷ್ಟು ನಿಂತ್ಕೊಂಡಿದ್ದಾರೆ ಅಂತಂದರೆ ಅವ್ರಿಗೆಲ್ಲ thank you so much.
Viraj is getting emotional, ಕಣ್ಣಲ್ಲಿ ನೀರು ಕಾಣಿಸ್ತಿದೆ.
ತುಂಬ ಯಾ ಅಂದರೆ I don't ಏನು ಹೇಳ್ಬೇಕು ಗೊತ್ತಾಗ್ತಿಲ್ಲ ಸರ್. ಯಾಕಂದರೆ ಜರ್ನಿ ತುಂಬ I mean ತುಂಬ ವರ್ಷಗಳಿಂದ ಬಂದಿರೋದು. ಸೊ ಇವತ್ತು ರಾಯಲ್ ಅಂತ ರಿಲೀಸ್ ಆಗಿದೆ, ಎಲ್ಲ ಕಡೆ ಚೆನ್ನಾಗಿ ಹೋಗ್ತಿದೆ. ಸೊ ಹೆಚ್ಚೆಚ್ಚು ಜನ ನೋಡಬೇಕು, ಸಪೋರ್ಟ್ ಮಾಡಬೇಕು. ಅವ್ರ ಪ್ರೀತಿಗೋಸ್ಕರ ಇನ್ನ ಇನ್ನ ಏನು ಮಾಡೋಕ್ಕೂ ರೆಡಿ ಸರ್.
ಒಂದು ಫೈನಲ್ ವರ್ಡ್ ಅಭಿಮಾನಿ ದೇವರಿಗೋಸ್ಕರ.
ನಾನು ಯಾವಾಗಲೂ ಹೇಳ್ತೀನಿ, ನನ್ನ ಫ್ಯಾನ್ಸ್ ಅಂತ ಕರೆಯಲ್ಲ, ನನ್ನ ಪುಟ್ಟ ಕುಟುಂಬ ಅಂತ ಹೇಳ್ತೇನೆ. Because ಮನೆಯವ್ರ ಮೇಲೆ ಎಲ್ರಿಗೂ ಕೇರ್ ಇರೋದು. ಸೊ ನನ್ನನ್ನು ಕೇರ್ ಮಾಡೋದು ಇವರೇ. ನಾನು ಯಾವಾಗಲೂ ಹೇಳ ಏನು ಹೇಳೋದಂದ್ರೆ ಅನ್ಕಂಡೀಷನಲ್ ಲವ್ ಬರೀ ಫ್ಯಾನ್ಸ್ ಮಾತ್ರ ಸರ್. ಸೊ ಅಷ್ಟು ಪ್ರೀತಿಯಿಂದ ಎಲ್ಲರೂ ಅವ್ರವ್ರ ಕೆಲಸ ಬಿಟ್ಟು ಅವ್ರ ಲೈಫಲ್ಲಿ ಒಂದು ತ್ರೀ ಅವರ್ಸ್ ನಮಗೆ ಕೊಡ್ತಾ ಇದ್ದಾರೆ ಅಂತಂದರೆ ನಾವು ಅದನ್ನು ಎಷ್ಟು ಶ್ರದ್ಧೆಯಿಂದ ಮಾಡಬೇಕು, ಎಷ್ಟು ಹಾರ್ಡ್ ವರ್ಕ್ it ಮಾಡಬೇಕು. ಯಾಕಂದ್ರೆ ಅವ್ರು ಕೊಡೋ ಒನ್ ಒನ್ ರುಪಿನೂ ಇಂಪಾರ್ಟೆಂಟ್. ಯಾಕಂದರೆ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಔಟಿಂಗ್ ಅಂದ್ರೆ ಒಂದು ಸಿನಿಮಾ ನೋಡ್ಕೊಂಡು ಒಂದು ಊಟ ಮಾಡ್ಸ್ಕೊಂಡ್ ಬರೋದೇ ಔಟಿಂಗ್. Because ನಾವೆಲ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಬಿಲಾಂಗ್ ಆಗಿದ್ದು. ಸೊ ನಮ್ದೆಲ್ಲಾನು ಹಂಗೆ ಇರ್ತೈತೆ ಔಟಿಂಗ್. ಸೊ ಇವತ್ತು ಅವರು ಎರಡು ಸಾವಿರ ರೂಪಾಯಿನೋ ಐದು ಸಾವಿರ ರೂಪಾಯಿನೋ ಖರ್ಚು ಮಾಡಿ ಮಾಡೋದು ಮಾಡ್ತಾ ಇದ್ದಾರೆ ಅಂತಂದ್ರೆ ಆ ದುಡ್ಡಿಗೆ ವ್ಯಾಲ್ಯೂ ಕೊಡಬೇಕು, ಆ ದುಡ್ಡಿಗೆ ನಾವು ಎಫರ್ಟ್ ಹಾಕ್ಬೇಕು. ಯಾಕಂದ್ರೆ ಆ ದುಡ್ಡಲ್ಲಿ ಒಂದೊಂದು ರೂಪಾಯಿನೂ ಮೋಸ ಆಗ್ಬಾರ್ದು. ಸೊ ಅದಕ್ಕೆ ಎವ್ರಿ ಡೇ ಹಾನೆಸ್ಟ್ ಎಫರ್ಟ್ ಹಾಕಿದ್ದೀವಿ ಸರ್.